ಅಲ್ಲ, ಇದು ಆನ್ ಮಾಡಿದ್ರ ಬೇರೆ ಎಲ್ಲ? ಓಕೆನಾ? ಅಲ್ಲ, ಒಂದೆರಡು ನಿಮಿಷ ನೋಡೋಣ. ಹೊಸ ಜನ ಇಲ್ಲ ಜನಗಳು.
ಹ್ಮ್
ಹ್ಮ್ ನೋಡೋಣ. ನಿಮ್ ಕಾಫಿ ಆಯ್ತಾ ಸರ್?
ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ?
ಹಾ, ಕ್ಲಿಯರ್ ಇದೆ. ಯಾರಾದ್ರೂ ಜಾಯಿನ್ ಆಗ್ತಾರಲ್ಲ, ನಮ್ದು ವಾಯ್ಸ್ ಬರ್ತಾ ಇದ್ರ ದಯವಿಟ್ಟು ಒಂದು ಕಮಿಟ್ ಮಾಡಿ.
ಓಕೆ. ಹ್ಮ್
ಊಟ ಆಯ್ತಾ?
ಹ್ಞೂ ಆಯ್ತು, ನಿಮ್ದು?
ಹಾ, ಆಗೋಯ್ತು ಊಟ. ಹ್ಮ್ ಒಂದ್ ಸ್ವಲ್ಪ ಯಾರ ಜಾಯಿನ್ ಆಗ್ಲಿ. ದಯವಿಟ್ಟು ನಮ್ದು ವಾಯ್ಸ್ ಬರ್ತಾ ಇದೆಯಾ ಯಾರಾದ್ರೂ ಕಮೆಂಟ್ ಮಾಡಿ, ಕೇಳಿಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಶುರು ಮಾಡೋಣ. ವಾಯ್ಸ್ ಬರ್ತಿದೆ ಸರ್. ಓಕೆ, ರಮ್ಯಾ ಅಂತ ಹಾಕಿದ್ದಾರೆ, ವಾಯ್ಸ್ ಬರ್ತಾ ಇದೆ ಅಂತ.
ರಮ್ಯನೇ ಹೇಳಿದ್ಮೇಲೆ ಇನ್ನೇನು ಸರ್ ನಮ್ಗೇನು.
<laughs> ಕರೆಕ್ಟ್. ರಮ್ಯಾ ಅವ್ರನ್ನ ಪಾಪ ಇನ್ನೊಂದ್ಸಲ ಗೆಲ್ಸ್ಕೋಬೋದಾಯ್ತು ನೀವು ಮಂಡ್ಯದವ್ರು.
ಈ ಮತ್ತೆ ಕರೆದು ಗೆಲ್ಸುವ ಬನ್ನಿ, ಬ್ಯಾ ಇವರು ಬೇರೆಯವ್ರು ಹೋಲ್ಸಿದ್ರೆ ಬೆಸ್ಟ್.
ಏ ನಮ್ಮೂರ್ ಅದಕ್ಕೇನೆ ಗೆಲ್ಸ್ಕೋಬೋದಾಯ್ತು. ನಮ್ಮೂರ್ ಹಾಸನ ಕಳ್ಸ್ಬಿಡಿ, ನಾವು ಗೆಲ್ಸ್ಕೋತೀವಿ.
ಹ್ಮ್
<laughs> ವಿಜಯ್ ಕುಮಾರ್ ನಮಸ್ಕಾರ. ಈ ಸರ್ ನಮಸ್ಕಾರ. ಬರ್ತಾ ಇದೆ. ಒಂದೇ ನಿಮಿಷ ಸ್ಟಾರ್ಟ್ ಮಾಡ್ಬಿಡೋಣ, ಒಂದೇ ಒಂದು ಮೂವತ್ತು ಸೆಕೆಂಡ್. ಚೆನ್ನಾಗಿ ಕೇಳುತ್ತೆ ಸರ್, thank you Maltesh. ನಿಮ್ಮೂರಲ್ಲಿ ಮಳೆಗಿಳೆ ಇಲ್ವಾ ಸರ್?
ಇಲ್ಲ, ಮಳೆ ಏನಿಲ್ಲ.
ಸಖತ್ ಬಿಸಿಲು ಮಧ್ಯಾಹ್ನ ಅಲ್ವಾ?
ಇಲ್ಲ, ಬಿಸಿಲು ಏನಂತ ಇಲ್ಲ.
ಇಲ್ಲಿ ಬಿಸಿಲು ಜಾಸ್ತಿ ಇತ್ತು.
पूरे देश के कंटेंट क्रिएटर्स अपनी स्किल्स को अपनी ऐप पे मोनेटाइज कर रहे हैं। अभी क्लास प्लस।
ನಿಕೇತನ ನಮಸ್ತೆ ಎಲ್ಲರಿಗೂ.
ಸರ್, ನೀವು ಇದರಲ್ಲಿ
ಹಾ.
ಕಡಿಮೆ ಆಗುತ್ತೆ ಅಂದ್ರೆ ನಿಮ್ದ್ರಲ್ಲಿ ಓಪನ್ ಮಾಡ್ಬಿಟ್ಟು ಇದು ಮಾಡ್ಬಿಡುವ.
ಆ ನಂದ್ರಲ್ಲಿ ಓಪನ್ ಮಾಡ್ರೆ ಬೆಟರ್ ಅನ್ಸುತ್ತೆ, ಜನ ಜಾಸ್ತಿ ಬರ್ತಾರೆ.
ಹಾ.
ಹ್ಮ್.
ಹ್ಮ್ ಓಕೆ, ಸದ್ಯಕ್ಕೆ ಇದು ಕ್ಲೋಸ್ ಮಾಡ್ತೀವಿ.
ಹಾ.
ಇನ್ನು ಐದು ನಿಮಿಷದಲ್ಲಿ ಓಪನ್ ಮಾಡ್ತೀವಿ. ಇದು ನಂದು ಅಷ್ಟು ರೀಚ್ ಇಲ್ಲ ಲೈವ್ಗೆ, ಅದಕ್ಕೆ.
ಸೊ ನಂದ್ರ ಲೈವ್ ಹೋಗ್ತಾ ಇಲ್ವಾ?
ಹ್ಮ್ ಅದ್ರಲ್ಲೂ ಹೋಗ್ತಾ ಇರುತ್ತೆ.
ಹಾ.
ಬಟ್ ಅದ್ರಲ್ಲಿ ಹೋದ್ರೆ ಇನ್ನೂ ಜಾಸ್ತಿ ಬರುತ್ತಾ ಏನೋ ಅಂತ ಒಂದೇ ಸಲ ನೀವು ಅದ್ರಲ್ಲಿ ಓಪನ್ ಮಾಡಿದ್ರೆ.
ಹಾ, ಇದ್ರ ನಂದ್ರಲ್ಲಿ ಜಾಸ್ತಿ ಬರುತ್ತೆ.
ಹ್ಮ್.
ನಂದ್ರಲ್ಲಿ ಬರುತ್ತೆ ಜಾಸ್ತಿ.
ಹ್ಮ್ ಸರಿ, ಓಕೆ.
ಹ್ಮ್ ಕಟ್ ಮಾಡಿ.
ಹ್ಮ್ ಹ್ಮ್.
ಹೇಳ್ಬಿಡಿ ಕೆಲವ್ರಿಗೆ, ಈಗ ಬಂದಿರೋರಿಗೆ ಯಾರಿದ್ದಾರೆ.